ಇನ್ನು ಕರಿಯ ಸಿನಿಮಾದ ಅದ್ಭುತವಾದಂಥ ನಟಿ ಅಂದರೆ ಅದು ನಮ್ಮ ಅಭಿನಯಶ್ರೀ ಅಂತ ಹೇಳ್ಬೋದು. ಅಭಿನಯಶ್ರೀ ಅವರು ಸದ್ಯ ಇದೀಗ ಆ, ಆ, ಇನ್ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಕರಿಯ ಸಿನಿಮಾದಲ್ಲಿ ದರ್ಶನ್ ಅವ್ರ ಜೊತೆ ನಾಯಕಿಯಾಗಿ ಪ್ರೇಮ ನಿರ್ದೇಶನದಲ್ಲಿ ಮೂಡಿ ಬಂದಂಥ ಅತಿ ದೊಡ್ಡ ಸಿನಿಮಾ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಆ, ಇಂಥ ಅತಿ ದೊಡ್ಡ ಸಿನಿಮಾ ಇರುವಂಥ ನಟಿ ಆ, ಇನ್ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಅದೊಂದು ಆಘಾತಕಾರಿ ಸುದ್ದಿ ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ಅವರು ತೆಲುಗು ಬಿಗ್ ಬಾಸ್ನಲ್ಲಿ ಕಾಣಿಸ್ಕೊಂಡಿದ್ರು ಮತ್ತು ಆರ್ಯ ಸಿನಿಮಾದಲ್ಲಿ, ಓ ಅಂಟೆವ ಸಿನಿಮಾದಲ್ಲಿ ಕಾಣಿಸ್ಕೊಂಡ್ರು. ಎರಡು ಸಾವಿರದ ಒಂದರಲ್ಲಿ ಬಂದಂಥ ಕರಿಯ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಕೂಡ ಆಗಿತ್ತು. ರೀ ರಿಲೀಸ್ ಕೂಡ ಆಗಿದೆ, ಆವಾಗಲೂ ಕೂಡ ಹಿಟ್ಟಾಯಿತು. ಇಂಥ ಸಿನಿಮಾದಲ್ಲಿ ಅಭಿನಯ ಮಾಡಿದಂಥ ಆ, ಇವರಿಗೀಗ ನಲವತ್ತೆಂಟು ವರ್ಷ ವಯಸ್ಸಾಗಿದೆ. ಮತ್ತು ಅಷ್ಟೇ ಅಲ್ಲ, ಈಗ ಪತಿ ಮತ್ತು ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಸದ್ಯ ಆಂಧ್ರದಲ್ಲಿ ವಾಸವಾಗಿರುವಂಥ ಇವರು ಕನ್ನಡ ಚಿತ್ರರಂಗದಲ್ಲಿ ಕರಿಯ ಸಿನಿಮಾ ಬಿಟ್ಟು ಯಾವ ಸಿನಿಮಾದಲ್ಲೂ ಕೂಡ ಅಭಿನಯಿಸಿಲ್ಲ. ಬರೋಬ್ಬರಿ ಮೂವತ್ತು ವರ್ಷಗಳೇ ಆಗೋದು ಚಿತ್ರರಂಗದಿಂದ ದೂರ ಉಳಿದು. ಹೀಗಾಗಿ ಅವರು ಚಿತ್ರರಂಗದಿಂದ ಸಂಪೂರ್ಣವಾಗಿ ನಿಲ್ಲವಾಗಿದ್ದಾರೆ ಅಂತಲೇ ಹೇಳ್ಬೋದು. ಹೀಗಾಗಿ ಇಂದು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಹಾಗಾಗಿ ಕರಿಯ ಸಿನಿಮಾದ ನಾಯಕಿ ನಟಿಯಾದಂಥ ಅಭಿನಯಶ್ರೀ ಅವರು ಏನಿಲ್ಲ ಅಂತಲೇ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ನಿಮಗೂ ಕೂಡ ಈ ನಾಯಕಿನ ಕರಿಯ ಸಿನಿಮಾದಲ್ಲಿ ನೋಡಿದರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ. ಹಾಗೆ ಇಂಥ ನಾಯಕಿನ ನೀವು ಕೂಡ ಮಿಸ್ ಮಾಡ್ತೀರಾ ಎಂಬುದು ಕೂಡ ನೋಡಿ. ಸದ್ಯ ಇವಾಗ ನೀವು ಫೋಟೋದಲ್ಲಿ ತೋರಿಸ್ತಿದ್ದಲ್ಲ, ಈಗಿದ್ದಾರೆ ಇವಾಗ ಪರಿಸ್ಥಿತಿಲಿ ಅವರು. ಆ, ಈಗ ಎರಡು ಮಕ್ಕಳ ತಾಯಿಯಾಗಿ ಆ, ಈಗ ನೆಮ್ಮದಿಯ ಜೀವನವನ್ನು ಈಗ ಸಾಗಿಸ್ತಿದ್ದಾರೆ.